ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮಃ ತಂ ಕಾಮಧೇನುವೇ. ಓಂ ಆಂಜನೇಯಾಯ ನಮಃ. ಓಂ ನರಸಿಂಹಾಯ ನಮಃ. ಓಂ ಗಾಯತ್ರಿ ದೇವಿಯೇ ನಮಃ. ಓಂ ಆದಿತ್ಯ ನವಗ್ರಹ ದೇವತಾಭ್ಯೋ ನಮಃ. ನಮ್ಮ ಪ್ರೀತಿಯ ಬಂಧುಗಳಿಗೆ, ದೇವರುಗಳಿಗೆ ನಿಮ್ಮ ಪ್ರೀತಿಯ ಯೋಗಾನಂದ ಮಾಡುವ ನಮಸ್ಕಾರಗಳು. ಅಂಜಲಿ ಅಂಜು ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದವರು ನಕ್ಷತ್ರದ ಫಲ ಹೇಗೆ ಇರುತ್ತದೆ ಅಂತ ತಿಳಿಯೋಣ ಬನ್ನಿ. ಎಲ್ಲರದು ತಿಂಡಿ ಆಗಿದೆ ಅಂತ ತಿಳಿದುಕೊಳ್ಳುತ್ತೇನೆ. ನಮ್ಮದು ಸಹ ತಿಂಡಿ ಮುಗ್ದಿದೆ. ಇಲ್ಲಿವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋವರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ನಮ್ಮಲ್ಲಿ ಮನವಿ ಮಾಡುತ್ತೇನೆ. ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದವರು ನಕ್ಷತ್ರದ ಫಲ ಹೇಗಿರ್ತದೆ ಅಂತ ನೋಡೋಣ ಬನ್ನಿ. ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದವರು ಅನ್ಯ ಸ್ತ್ರೀ ಸುಜಿತ ಧನ ಉಳ್ಳವರು, ಪಾಪ ಕಾರ್ಯಗಳಲ್ಲಿ ಇಷ್ಟ ಉಳ್ಳವರು, ಕಲಹ ಪ್ರಿಯ, ಕೋಪಿಷ್ಠ, ಧೈರ್ಯಶಾಲಿಯಾಗಿರುತ್ತಾರೆ. ಒಂದನೇ ಪಾದದಲ್ಲಿ ಹುಟ್ಟಿದವರು ಕಾರ್ಯದಲ್ಲಿ ಕುಶಲವನ್ನು ಉಪಯೋಗಿಸುತ್ತಾರೆ. ಪರೋಪಕಾರಿ ಆಗಿರುತ್ತಾರೆ. ತೇಜಸ್ಸು ಉಳ್ಳವರಾಗಿರುತ್ತಾರೆ. ಸರ್ವ ಜನಪ್ರಿಯವರು. ಎರಡನೇ ಪಾದದಲ್ಲಿ ಜನಿಸಿದವರು ಆಚಾರಹೀನವರು, ಶರೀರ ಪುಷ್ಟಿ ಉಳ್ಳವರು, ನಿಧಾನವಾಗಿ ಮಾತನಾಡುತ್ತಾರೆ. ಮೂರನೇ ಪಾದದಲ್ಲಿ ಹುಟ್ಟಿದವರು ದುರ್ಬುದ್ಧಿ ಉಳ್ಳವರು, ಕೋಪಿಷ್ಠವನ್ನು, ಯುಕ್ತಿಕ್ರಿಯವಂತನು ಆಗಿರ್ತಾರೆ. ನಾಲ್ಕನೇ ಪಾದದಲ್ಲಿ ಹುಟ್ಟಿದವರು ವಿದ್ಯಾವಂತರು, ತೇಜ ಉತ್ಸವ ಉಳ್ಳವರು, ಕ್ರಿಯಂತ ಉತ್ಸವನು ಸಂಪತ್ತು ಉಳ್ಳವರು ಆಗುತ್ತಾರೆ.
ಎರಡನೇ ಚರಣದಲ್ಲಿ ಶನಿ ಅಧಿಪತಿ, ಲೋಭಿ ಮುಖ್ಯ, ಮೋಸಗಾರನು, ಸಜ್ಜನರ ಗೋಪ್ಯ ಮನೋರ್ಧನು, ಮಾತಿಗಿಂತ ಕೃತಿಕ ಹೆಚ್ಚು ಮಹತ್ವ ಕೊಡತಕ್ಕದ್ದು, ಮೂಳೆಯ ಸ್ವಭಾವದ ಆಗುತ್ತಾರೆ. ಮೂರನೇ ಪಾದದಲ್ಲಿ ಜನಿಸಿದವರು ಶನಿ ಅಧಿಪತಿ. ಈತನು ಒಳ್ಳೆತ ಕ್ರೀಡೆ ಯೋಚನೆ ಇಲ್ಲದನು, ಹೀನವೃತ್ತಿಯಾದಿ ದುರ್ಗಣಿತ ಕ್ರೂರ ಸ್ವಭಾವವುಳ್ಳವರು, ವಿವೇಕ, ಕೃತಜ್ಞಾನ, ಪರಾಕ್ರಮಿ, ಸಹಾಯ ಮಾಡುವವರು. ನಾಲ್ಕನೇ ಚರಣದಲ್ಲಿ ಹುಟ್ಟಿದವರು ಗುರು ಅಧಿಪತಿಯಾಗಿರುತ್ತಾರೆ. ಈತನು ಉತ್ತಮ ವ್ಯಕ್ತಿ ಉಳ್ಳವರು, ಸದ್ಗುಣರ, ವಿವೇಕ, ಗುರು ಹಿರಿಯರಲ್ಲಿ ವಿದ್ಯಾ ವಿನಯಶುತರ, ಸಮಾನಾತನ ಸದ್ಗುಣ, ಪ್ರೀತಿಯನ್ನು ಆಚರಿಸುವರು ಆಗಸುವರು. ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಮುಂದಿನ ನಕ್ಷತ್ರದ ಮೂಲಕ ತಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನಿಮ್ಮ ಪ್ರೀತಿಯ ಯೋಗಾನಂದ ಮಾಡುವ ನಮಸ್ಕಾರಗಳು. ದಯವಿಟ್ಟು ಈ ವಿಡಿಯೋ ಇಲ್ಲಿವರೆಗೂ ನೋಡುವುದಕ್ಕೆ ಧನ್ಯವಾದಗಳು. ಹಾಗೆ ಇದು ಒಂದು ವಿಶೇಷ ಚೇತನರ ಚಾನಲ್ ಆಗಿರುತ್ತದೆ. ದಯವಿಟ್ಟು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಹಕಾರ ಕೊಡಿ. ನಿಮ್ಮ ಆಶೀರ್ವಾದ ಸಂಪೂರ್ಣ ನಮ್ಮ ಮೇಲೆ ಇರಬೇಕು ಅಂತ ಹೇಳುತ್ತಾ, ಮನವಿ ಮಾಡುತ್ತಾ, ಸರ್ವಜನೋ ಸುಖಿನೋ ಭವಂತು.